ನನ್ನ ಹೆಸರು ರಂಗನಾಥ್ ಅಂತ ಅಂದ್ಬಿಟ್ಟು, ನಮ್ಮದು ಹಳ್ಳಿ ಶಿವಗಂಗೆ ಹತ್ರ ಹಳ್ಳಿ, ಡಾಬಸ್ಪೇಟೆ ಹತ್ರ ಒಂದು ಹಳ್ಳಿ. ಮೊನ್ನೆ ದಿವಸ ನನಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಯಿತು. ನಾಲ್ಕನೇ ತಾರೀಕು ಬೆಳಗ್ಗೆ ಸ್ವಲ್ಪ ಎದೆ ನೋವು, ಬೆನ್ನೋವು ಎಲ್ಲ ಬಂದ್ಬಿಟ್ಟು ತುಂಬ ಮೈಯೆಲ್ಲ ಸ್ವೆಟ್ಟಿಂಗ್ ಆಗಿಬಿಟ್ಟು ತುಂಬ ಹಿಂಸೆ ಆಯಿತು. ಆಮೇಲೆ ತಕ್ಷಣ ಇಲ್ಲಿಗೆ ಬಂದ್ಬಿಟ್ಟು ಸುಮಾರು ಎಂಟು ಗಂಟೆ ಹೊತ್ತಿಗೆಲ್ಲ ಇಲ್ಲಿಗೆ ಬಂದ್ಬಿಟ್ಟು ನಾವು ಕಾರ್ನಲ್ಲಿ ಬಂದ ತಕ್ಷಣ ಡಾಕ್ಟ್ರು ಶರತ್ ಕುಮಾರ್ ಅವರು ನನ್ನ ಟ್ರೀಟ್ಮೆಂಟ್ ಮಾಡಿಸಿ ಇದಕ್ಕೆ ಕ್ಯಾತ್ಲಾಬಿಗೆ ಕರ್ಕೊಂಡೋದ್ರು. ಕರ್ಕೊಂಡೋಗಿ ನನಗೇನೋ ಬ್ಲಾಕೇಜ್ ಇದೆ ಅಂತ ಅಂದ್ಬಿಟ್ಟು ಆಮೇಲೆ ಆಪ್ರೇಷನ್ ಆಯ್ತು ನನಗೊಂದು. ಆಂಜಿಯೋಪ್ಲಾಸ್ಟಿ ಎಲ್ಲ ಇದು ಮಾಡಿ ಸ್ಟಂಟ್ ಎಲ್ಲ ಹಾಕಿ ಇದು ಮಾಡಿ ಏನು ನಾನು ಸುಮಾರು ಒಂಬತ್ತುವರೆ ಹತ್ತು ಗಂಟೆ ಹೊತ್ತಿಗೆಲ್ಲ ನಾನು ರೆಡಿ ಆಗಿಬಿಟ್ಟೆ. ಅಷ್ಟೊತ್ತಿಗೆಲ್ಲ ರೆಡಿ ಆಗಿಬಿಟ್ಟೆ. ಆಮೇಲೆ ಈ I C ಯುನಲ್ಲಿ ಒಂದು ದಿವಸ ಇದ್ದೆ. ಇಲ್ಲಿ ಎರಡು ದಿವಸದಿಂದ ಇಲ್ಲಿದ್ದೀನಿ, ಜನರಲ್ ವಾರ್ಡಲ್ಲಿ ಎರಡು ದಿವಸದಿಂದ ಇದ್ದೀನಿ. ಮೊನ್ನೆ ಬಂದಿದ್ದೆ, ನಾಲ್ಕನೇ ತಾರೀಕು ಬಂದಿದ್ದೆ. ಇವತ್ತು ಡಿಸ್ಚಾರ್ಜ್ ಆಗ್ತಾಯಿದೆ. ಇವತ್ತು ಎಲ್ಲ ಅನುಕೂಲಗಳೆಲ್ಲ ಚೆನ್ನಾಗಿತ್ತು, ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಾಯಿತು ಸರ್. ನಮಗೆಲ್ಲ ಜನ ನೋಡ್ಕೊಂಡ್ರು ಸರ್. ಎಲ್ಲ ಕಾಲು ಕಾಲಕ್ಕೆಲ್ಲ ಮಾತ್ರೆ, ನಮ್ಮ ಜಿ ಆರ್ ಬಿ ಎಸ್ ಎಲ್ಲ ಟೆಸ್ಟ್ ಮಾಡೋದು, ಇದು ಮಾಡೋದು, ಬಂದು ಮಾತ್ರೆಗಳೆಲ್ಲ ಕೊಡೋದು, ಟೈಮ್ ಸರಿಯಾಗಿ ಮಾತ್ರೆಗಳೆಲ್ಲ ಕೊಡೋದು, ಶುಗರ್ ಟೆಸ್ಟ್ ಮಾಡೋದು, ಬಿ ಪಿ ಟೆಸ್ಟ್ ಮಾಡೋದು ಎಲ್ಲ ಮಾಡ್ಕೊಂಡು ಎಲ್ಲ ನಮಗೆಲ್ಲ ಅನುಕೂಲ ಮಾಡಿಕೊಟ್ರು ಸರ್. ಚೆನ್ನಾಗಿತ್ತು. ನಾನು ಅವತ್ತೇ ರೆಡಿ ಆಗಿಬಿಟ್ಟೆ. ನಾನು ಮೊನ್ನೆ ದಿವಸನೇ ಹತ್ತು ಗಂಟೆ ಅಷ್ಟೊತ್ತಿಗೆ ನನಗೇನು ಯಾವುದೋ ಒಂದು ಪೇಯ್ನ್ ಇಲ್ಲ, ಇದಿಲ್ಲ, ಏನೋ ಒಂದೇ ಒಂದು ಸಲ ವಾಂತಿ ಆಯ್ತು ಅಷ್ಟೇ ನಿನ್ನೆ. ಆಮೇಲೆ ನಾನು ಸುಮಾರು ಬಂದ ಒಂದು ಕಾಲು ಗಂಟೆ ಒಳಗಾಗಿ ನಾನು ಇಲ್ಲಿ ರೆಡಿ ಆಗಿಬಿಟ್ಟೆ. ನಾನು ಅಲ್ಲಿ ಬಂದು ಬೇಗನೆ ನಾನು ರಿಕವರಿ ಆದೆ. ಅವ್ರ ಅಬ್ಸರ್ವೇಷನಲ್ಲಿ ಒಂದಿನ ಇರಬೇಕು ಅಂತ ಅಂದರು. ಇದ್ದು ಸರಿ ಇವತ್ತು ಡಿಸ್ಚಾರ್ಜ್ ಆಗ್ತಾ ಇದೆ ಇವತ್ತು.